ಏ ಬ್ರೋ, ಗಟ್ಟಿ ಹಿಡೀರಿ, ಗಟ್ಟಿ ಹಿಡೀರಿ. ಏ ಬ್ರೋ, ಅಮ್ಮ ದೇವ, ದಾದ ಗಾಳಿ ಬಾರೊಂದು.
ಹಾಯ್ ನಮಸ್ತೆ ಮಾತೆರೆಗ್ಲ ಮಾತೆರ್ಲ ಎಂಚೊಲ್ಲರ್ ಮಾತೆರ್ಲ ಸೌಖ್ಯ ಪಂದೆನ್ವೆ. ಎಂಕ್ಲಿನ್ ಬೈದ ಕ್ಯಾತನಮಕ್ಕಿ ಒಂಜಿ ವ್ಯೂ ಪಾಯಿಂಟ್ಗ್ ಅಂಚೆತ್ತೆ ಜೋರ್ ಬರ್ಸ ವೀಡಿಯೋ ಮಾತ ಓಲ ಮಲ್ಪರ ಒಂದಿಜ್ಜಿ. ಪಾರ್ಕಿಂಗ್ ಮಲ್ತ ಗಾಡಿ ನನ್ನ ಪಿರ ಪೋದಲ್ಪ ಚೆಕ್ ಪೋಸ್ಟ್ ಉಂಡು ಅಲ್ಪ ಅಕ್ಲ್ನ ಪರ್ಮಿಷನ್ ದೆತ್ತೊನೊಡು. ಒರಿಯಗ್ ಐವತ್ತು ರೂಪಾಯಿ ಕೊರ್ರಂಡಿಗೆ ತೂಕ ಮುಲ್ ಜೋರ್ ಬರ್ಸ ಬತ್ತಿನಟ್ ವೀಡಿಯೋ ಮಲ್ಪೆರ್ಲ ಒಂದಿಜ್ಜಿ. ಕ್ಯಾತನಮಕ್ಕಿ ಒಂದು ಚೆಕ್ ಪೋಸ್ಟ್ ಮುಲ್ಪ ಒರಿಯಗ್ ಐವತ್ತು ರೂಪಾಯಿ ಕೊರ್ದು ಪೋಡು. ಬೊಕ್ಕ ಬಾಕಿದ ನಡ್ತೊಂದು ಪೋಲಿ ಇಜ್ಜಿಂಡ ಜೀಪುಡು ಅಂಡ ಜೀಪುಡು ಪೋಡು. ಪೋಯ್ ಎಂಕುಲು ಐನ್ ಜನ ಉಲ್ಲ. ಧ್ಯಾನ್ ದರ್ಶನ್ ಕೋಡೆ ಜೈಲ್ ಹಿಡ್ದು ರಿಲೀಸ್ ಆದ್ ಬರ್ತೀನಿ ಬೇ. ಬೊಕ್ಕ ರಡ್ಡ್ ಜನ ಅನ್ನ ವೇಗನಾಕ್ಲು ಪ್ರಜ್ವಲ್ ಬೊಕ್ಕ ಯಾರು ಉದಾರದ ಪ್ರಸಾದ್. ಏ ಹಾಕಲ್ದ್ರು ಸರ್ತ ಹೋಪಿನಿ ಕಾಸು ಕೊರ ಇಜ್ಜ. ಒರಿಯಾಗ ಐವತ್ತು ರೂಪಾಯಿಗೆ ಮೂಲು ಚೆಕ್ ಪೋಸ್ಟ್ ಟಿಕೆಟ್ ಮಲ್ಪುಲ. ಬುಲ್ಲ ಎಂಚನ್ ರೈಡ್ ಎಂಚಿನ ಬರ್ಸ ಬಂಡ ಅಬ್ಬಾ ಅದೇ ಬರ್ಸ ಎಂಚ ಪ್ಯಾಂಟ್ ಇಜ್ಜಿ ರೈಡ್ ಕೊಟ್ಟು ನೀ ಪಂತ ನಾನು ಇಲ್ಲ ಅದು ಕಂದ ಬರ್ಸ ಒಂಜಿ ಬತ್ತಿ ಜಿಂಡೆ ಆರಾಮ್ಸೆ ಪೋದ್ ಬರುಲ್ಚ. ನನ್ನ ನಡಪೇರ ಸ್ಟಾರ್ಟ್ ಏತ್ ಮೂಜಿ ಕಿಲೋಮೀಟರ್ ಉಂಡಿಗೆ ನಡಪೇರೆ. ಅಪ್ ಆ್ಯಂಡ್ ಡೌನ್ ಗೊತ್ತಿಜ್ಜಿ ಆದಿಪ್ ಅಪ್ ಆ್ಯಂಡ್ ಡೌನ್ ಆದಿಪ್ ಅಪ್ ಆ್ಯಂಡ್ ಡೌನ್ ಅತ್ತೆ ಮೂಜಿ ಕಿಲೋಮೀಟ್ರ್. ಎಂಗ್ಲ ಜೀಪ್ ಇಜ್ಜಿ ಎಂಗ್ಲ ಕಾರ್ ರಡ್ ರಡ್ ಮಾತಾಡ ರಡ್ ರಡ್ ಕಾರ್ ಉಂಡು ಐಟೆ ಬೋಪಿನ ಕಾರ್. ದಾದ ರೋಡಿ ಒಂದು ಬೈಕ್ ಬಿಲ್ಕುಲ್ ಆತೊಂದು ಅದ. ಹಾ ಆಪುಜಿ ಬೈಕ್ ಆತೊಂದು.
ಅಬ್ಬಾ, ಮೂಜಿ ಕಿಲೋಮೀಟ್ರ್ ನಡಪ್ಪೊಡು. ಬೈಕ್ ಕೊನೆಯಾರು ಬಂಗಾಯ ನೆಟ್ಟು ಒಂಜಿ ಜೀಪ್ ಹತ್ತನು ನೆಕ್ ಜೀಪೆ ಬೆಸ್ಟ್.
Take the next left toward Kyatanamakki Hill Station Road, then turn left onto Kyatanamakki Hill Station Road.
ಹೌದಾ? ಎಂಚ ನಡಪುನ ನಡಪಲ್ಯ ಜಾನ್? ಹಾ, ಫಸ್ಟ್ ಟೈಮ್ ಎಂಕುಲು ಮಾತ ಕ್ಯಾತನಮಕ್ಕಿ ಬರ್ತೀನಿ. ಕ್ಯಾತನ್ ಮಕ್ಕಿ ಹೋಗು. ಕ್ಯಾತನಮಕ್ಕಿ ಫಸ್ಟ್ ಟೈಮ್ ಪೂರ ಐನ್ ಜನಲ ಬಾರಿ ಜೋಶ್ ಪೋಂದಿಲ್ಲೇರು. ನನ್ನ ಐತೆ ಓಲು ಸ್ಟಕ್ ಆಪೇರು ಗೊತ್ತಿಜ್ಜಿ. ಅರ್ಧ ಮುಟ್ಟ ವೀಡಿಯೋ ಮಲ್ತೊಂದು ಬತ್ತೆ, ಪ್ಲೇ ಕೊರ್ತಿಜ್ಜಿ ಕರ್ಮದ. ಇತ್ತೆ ಕೂಡ ಸುರುಡ್ದು. ಹಾ ಅನ್ನಿ ದಾನೆ ಸತ್ಯ ನಟು ಊಡಿ ಬೈಕ್ ಒಂದು ರೋಡ್ ಆತೊಂದು ಪ್ರಪಾತನ ಯಾವ ರೋಡ್ ಎಡ್ಡಂಡಿಯ ಒಂದು ಆಂಡಿಯ ನಿಖಲ್ನ ನಾಚಿಗೆತ್ನ ದಾದ ವಿವ್ಯೋ ಶಾ ಅಲ್ಟಿಮೇಟ್. ಬುಳ್ಳ ಹೊತ್ತಿಯ ಒಂದು ಪ್ರಪಾತದಿಲ್ಲ ನೆಟ್ ಬೈಕ್ ಬಿಲ್ಕುಲ್ ಬಂದ್. ಅತ್ತೆ ಪ್ರಜ್ವಲ್ ಕೂಡ ನಾಲ್ಕು ಎತ್ತ ಪೆಟ್ರೋಲ್ ಪಾಂಡ್ಯ ಎನ್ನಕ್ಕೆ ಕೂಡ ನಾಲ್ಕು ಎತ್ತ ಅಮ್ಮ. ಹೊತ್ತಿಯ ನಿನ್ನ ಎಕ್ಸ್ಪಲ್ಸ್ ಆವಂದ್ಯ ಓಯ್ ಎಕ್ಸ್ಪಲ್ಸ್ ಆವಂದ್ ಒರಿ ಪತ್ತ ನೋಡುವ ಪಿರೋಡ್. ವಾವ್, ಏನಿದು ಮಾಯೆ?
ಪ್ರಜ್ವಲ್ ಸೈಕಿಜ್ಜೆ ಪ್ರಜ್ವಲ್ ಎಡ್ಡಂಡು ರೋಡ್
ಕೋಡಿ ಕೋಡಿ
ಯಾ ರೋಡ್ ಬನ್ನ
ಯಾನ ಲೋಡಿ
ಎಂಗಳ ಗ್ಯಾಂಗ್ಡ್ ಬ್ರೂಟಲ್ ಥಿಂಕಿಂಗ್ ದಕ್ಕಲ್ಲ ಬ್ರೂಟಲ್ ಅದು. ಓ
ನೇ ಒಂದು ಒಂದು ಸನ್ ಗ್ಲಾಸ್
ಸನ್ ಗ್ಲಾಸ್
ಕೊರ್ಗೆ ಲೈಟ್ ಸನ್ ಗ್ಲಾಸ್ ಮಂದರದೇ ಮುರ ಮತ್ತ ಬ್ರೋ.
ಏನ್ಲೇ
ಬಾ ಜೋಸುದಿಲ್ಲ ರೀ ರಾಜನ್ ಬಾ ಜೋಸುದಿಲ್ಲ.
ಹ ದರ್ಶನ್ ಎಂಚ ಪ್ರಜ್ವಲ್ ನಡಬಲ್ಯ ಹ
Full last time that heavy. Last time that heavy.
Last time ಮಾಡಿದೆ ರಾಣಿ ಜಾರಿ ಜೀಪು ಮಿನ್ ಇಜ್ಜಿಂಡ ನಮ್ಮ ಬೈಕ್ ಮತ್ತು ಕೋನಲ್ಲಿ ಗೊತ್ತಂಡ ಪಿರಡೋರಿ ಪತ್ತೊಂದು ಆರಾಮ್ಸೆ ಪೋಲಿ ಇರೋದೇ ನಡಪಾಡು ಮಲ್ಲೇಜ್ ಆಂಡ ಮಕ್ಕಳು ಜೀಪು ದಕ್ಕಲು ಬರ್ಪೇರತ್ತ ಅದೇ ಬೀಪ್ ಆರ್ಡರ್ ಸಿಕ್ಕೊಂಡ.
सुन सुन इधर बेटे बात सुन।
ಬ್ರೂಟಲ್ ಫ್ರೆಂಡ್ಸ್ ಬ್ರೂಟಲ್ ಪಾತಿರ್ನೆ ಬರ್ಚಂದಿನ ಕೂಡ ಕೂಡ ಅಲ್ಪ್ಯಾ ಅಲ್ಪ್ಯಾ
ಆಯಂಚೂರು ಮಾನಸಿಕನ.
ಉಮ್ಮೆನ ಮಂಡೆಗೆರ ಮರ್ದು ಪಾಡ್ದೆರಾ.
ಉಂದಾದೆ ಕೆರೆನಾ ಕೆರೆನಾ
ಏ ಬೋಧಿಯ ಸರಿನ ದಾಲೇಜಿಯ
ಕೆರೆ ಕಟ್ಟೆ ಅಂದ ಜಲಪಾತ ಉಂಡ
ಸ್ಮಾಲ್
ಬೋಸುಡಿ ಓ ಆಮೇಲೆ ಚಿತ್ತುಪುಲಿ
ಇತ್ತೆ ಇದೆ ಸೋತಾತು ಪೊಜಂಕು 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 ನಿಜ
ಇವು ಎಡ್ಡುಂಡಿಯ
ಸೋಪುನು ಮಾರ ಗೋಲ್ಡ್ ಗೋಲ್ಡ್ ಫಾಗ್ ಫಾಗ್ ಗುಂಡು ಗುಂಡು ಗೋಟು ಗೋಟು ಗೋಟು.
ಕುಟ್ ಕುಟ್ ಕಾಡೇರು ತೂಯೆ ಬ್ಯೂಟಿ ಈ ಬ್ಯಾವರ್ಚಿ.
ನಿಲ್ಸು ನಿಲ್ಸು ನಿಲ್ಸು, ರಿವೈಂಡ್.
ಎಂಚಿನ ಬರ್ಸ ಬರ್ಸಾಗ್ಲ ಎಂಗುಲ್ ಫೋನ್ದುಲ್ಲತ್ತ ಜಾಲಿ ಒಂದುಂಡು.
ವರ್ಷ ದಪ್ಪ ಕೋಡಿ ಕೋಡಿ
ದಪ್ಪ ಪೊಡಿನ ತಿಗಲೆ.
ಎಂಗ್ಲ ಕಂಪಿಂದ ಲೆವಟ್
ಎಂಗ್ಲ ಕಂಪಿಂದ ಬುಲ್ಲಿ ಬುಲ್ಲನ ಲವರ್ ಮಿತ್ತು ಉಲ್ಲಿ ಉಲ್ಲಲ್ಲತ್ತು ಉಲ್ಲಿ ದಯಪಂಡ ಅವು ಆನ್. ದಾದ ಬರ್ಸ ಮಾರ ಮೂಲು. ಬೋಲೆ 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 ಎದುರು ಬೋಲೆಗೆ. ಏ ಬ್ರೋ, ಅಮ್ಮ ದೇವ, ದಾದ ಗಾಳಿ ಮಾರೊಂದು ಆವಂದಿಜ್ಜೆ. ಹೆವೆಂಡು ಉಂತೆರ ಒಂದಿಜ್ಜಿ ಅಂಚಿನ ಬರ್ಸ ಇತ್ತು ಮೂಲು. ಜಾಸ್ತಿ ವಿಡಿಯೋ ಮಾತ ಮಲ್ಪೆರ ಆಯ್ಚಿ. ನಾನು ಎಂಗುಲು ಪಿದಾಡ್ನಿ ಮುಲ್ಪರ್ದು. ಹಾ, ಬರ್ಪುಂಡು ಬರ್ಪುಂಡು. ಆವ್ ಆವ್.
Okay, thank you, thank you.
ಏ ಬ್ರೋ, ಗಟ್ಟಿ ಹಿಡೀರಿ, ಗಟ್ಟಿ ಹಿಡೀರಿ, ಇಲ್ಲದ್ರೆ ನೆಲ ಮುಸ್ತೀರಿ.
ಕೋಳಿ.
ಹೆವಿ ಎಂಚಿನ ಬರ್ಸ ಬಂಡ ಕರೆಕ್ಟ್ ಮಿತ್ ವಿಡಿಯೋ ಬರೋ ಕರೆಕ್ಟ್ ಮಲ್ಪೆರ ಆಯ್ಜಿ.
ಒಂಜಿ ಒಂದು ಮಲ್ಪ ಒಂಜಾರು ಸಾವಿರ ವರಿ.
ಬಾರಿ ಶೋಕ್ ಉಂಡು ಉಂದು ಕ್ಯಾತನಮಕ್ಕಿ ವ್ಯೂ ಪಾಯಿಂಟ್. ಎರನಲ್ಲ ಬರಂದಿನಕ್ಲು ಇತ್ತಂಡ ಬರ ಬಲ್ಲೆ, ಬಾರಿ ಶೋಕ್ ಉಂಡು. ಬೊಕ ಜೀಪುಡು ಮಾತ್ರ ಬರ್ರೆ ಪೋಚಿ, ದಾಯೆ ಪೊಕ್ಕಡೆ ಒಂಜಾರು ಸಾವಿರ ಕೊರೊಡು ಜೀಪುಗು. ಏತ್ ನಡಪೆರಂಜಿ ಒಂಜಾರು ಕಿಲೋಮೀಟರ್ ಉಂಡು. ಅಯ್ಯ ನಡತೊಂದೆ ಪೋಂಡ ಬಾರಿ ಖುಷಿ ಆಪುಂಡು. ಜೀಪು ಪೊಕ್ಕಡೆ ಒಂಜಾರು ಸಾವಿರ ಕೊರೊಡು. ಅಂಚ ಎಂಕುಲು ಜೀಪ್ ಕ್ಯಾನ್ಸಲ್ ಮಲ್ತದು ನಡ್ತೊಂದೆ ಪೋಯಿನಿ. ಪಿಕಪ್ ಬರೊಂದುಂಡು ತುಲೆ, ಪಿಕಪ್ ಬರೊಂದುಂಡು.
ನಿಕ್ಕದಾದ ಅಡಿಯಾ.
ಇಂಚ ಜೀಪ್ ಬತ್ತು ಮಾರೆ. ಅವಿಂಚ ಬರ್ಕೊಂಡು ದೂಡಿ.
ರಡ್ಡ್ ಜೀಪ್ ಬರೊಂದುಂಡು. ಒಂಜಿ ಪಿಕಪ್, ಒಂಜಿ ಜೀಪ್ ಅದ.
ಒಂಜಿ ಬೊ ಒಂಜಿ ಬಲ್ದದ, ಒಂಜಿ ಕಪ್ಪುದ ಜೀಪ್. ಅದೇ ಗೋಪುರ.
ಜೀಪ್ ಏರೆಗ್ ಬರಡುಂದ ಸಣ್ಣ ಜೀಪ್ ಬಲ್ಲಿ ಆಂಡ ನಡ್ತೊಂದು ಪೋಪಿನಾಗ್ಲಿ ಕೆಲವರು ಆಸೆ ಉಪ್ಪುಂಡು, ಅವು ನಡ್ತೊಂದು ಬರಲು. ಜೀಪದ ಎಕ್ಸ್ಪೀರಿಯನ್ಸ್ ಬೇತೆ, ನಡ್ತೊಂದು ಪೋಪಿನ ಎಕ್ಸ್ಪೀರಿಯನ್ಸ್ ಬೇತೆ. ಅಂಡ ಎಂಕ್ಲೆಗ್ ನಡ್ತೊಂದು ಪೋಯಿ ನನಗೆ ಖುಷಿ ಅನ್. ಬರ್ಸ ಒಂಜಿ ಇತ್ತಿಜಿಂಡ ಮಿತ್ತು ಎಡ್ಡೆ ವೀಡಿಯೋ ಮತ್ತೆ ಕರೆಕ್ಟ್ ಎಡ್ಡೆ ವೀಡಿಯೋ ಮಲ್ದೊಲಿ.
ಇದರ್ಲ ಎಡ್ಡೆ.
ವೀಡಿಯೋ ಒಂಜಿ ಆಯ್ಜಿ. ಅಂಚ ಎಂಕ್ಲೆತ್ತೆ ಕ್ಯಾತನಮಕ್ಕಿ ಪೂರ ಆಂಡ್. ನನ್ನ ಸೀದಾ ನನ್ನ ಇಲ್ಲಡೆ ಪಿದಾಡುನು. ಗಂಟೆ
ದ್ರವ ರೂಪದ ಹಾಡ್ರೆಂಡು.
ಜ್ಯೂಸ್ ಪರ್ರಂಡು, ಜ್ಯೂಸ್ ಜ್ಯೂಸ್ ಮತ್ತೆ ಬಿರಿಯಾನಿ ಬುಲ್ಲನವರ ಕಡೆಯಿಂದ. ಪೂರೆಲ್ಲ ಕಾಸಿಜ್ಜಿ ಬಂಡೆ ಎಂಚತೆ. ಬೇನೋಡು ತಿನ್ನೋಡು, ಬೇನೋಡು ತಿನ್ನೋಡು.
ಹಾ, ಬೆನೋಡ್ತೇವೆ ಸರಿ ಬೆನೋಡ್.
ಓಕೆ ಮಾತೆರೆಗ್ಲ ಬಾಯ್. ನೆಕ್ಸ್ಟ್ the vlog ಬೇಗ ತಿಕ್ಕಗ. ಕ್ಯಾತನಮಕ್ಕಿ ಆಂಡ್ ನಿತ್ತ ನನ್ನ ನೆಕ್ಸ್ಟ್ ಒಂಜಿ ಫಾಲ್ಸ್ ಪೋಡು. ಫಾಲ್ಸ್ ಪೋಯರ್ ಆಯ್ಜಿ, ಕ್ಯಾತನಮಕ್ಕಿ ಬತ್ತ. ನೆಕ್ಸ್ಟ್ ಫಾಲ್ಸ್ ಪರ್ಮಿಷನ್ ಇತ್ತನ ಮಾತ್ರ. ಓಕೆ ಬಾಯ್ ಮಾತೆರೆಗ್ಲ. ಈ ವಿಡಿಯೋ ಮಾತೆರ್ಲ ಲಾಸ್ಟ್ ಮುಟ್ಟ ತುಲಿ.
ಲೈಕ್ ಮಲ್ಪ್ಲಿ.
ಲೈಕ್ ಮಲ್ಪ್ಲೆ.
ಸಬ್ಸ್ಕ್ರೈಬ್ ಮಲ್ಪ್ಲಿ.
ಪನಿಯ.
ಸಬ್ಸ್ಕ್ರೈಬ್ ಮಲ್ಪ್ಲಿ.
ಸಬ್ಸ್ಕ್ರೈಬ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ ನಿಕ್ಲ ಫ್ರೆಂಡ್ಸ್ಗೆ ಮಾತ. ಬಾಯ್, ಜೈ ತುಳುನಾಡು.